बोलो भारत माता की, बोलो भारत माता की। ಭಾರತೀಯ ಯೋಧರಿಗೆ, ಭಾರತೀಯ ಯೋಧರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಭಸ್ಮವು ನೋಡ ಜೈ ಜವಾನ್. ಗಾಂಧಿ ಗೋಖಲೆ ಶಾಂತಿಯ ಇಂಡಿಯಾ, ಇಂಡಿಯಾ.
ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ ಎಲ್ಲ ಯೋಧರಿಗೆ ವಂದನೆಗಳು. ನಮ್ಮ ಭಾರತ ಸೇನೆ ಎಷ್ಟು ಬಲಿಷ್ಠವಾಗಿದೆ ಅಂದರೆ ಇದು ಒಂದು ಸಣ್ಣ ಉದಾಹರಣೆ. ये तो अभी ट्रेलर है, पिक्चर अभी बाकी है. जय हिंद, जय कर्नाटಕ, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ, ಭಾರತ ಸೈನಿಕರಿಗೆ. ವಂದೇ ಮಾತರಂ, ವಂದೇ ಮಾತರಂ.
ಇವತ್ತು ನಾವು ನೀವು ಇಲ್ಲಿ ಸುರಕ್ಷಿತವಾಗಿ ಇದ್ದೀವಿ ಅಂತಂದ್ರೆ ಆ ಯೋಧರೇ ಕಾರಣ. ಹಾಗಾಗಿ ಇವತ್ತೊಂದು ತಿರಂಗ ಯಾತ್ರೆ ನಾವು ಹಮ್ಮಿಕೊಂಡಿರುವಂಥದ್ದು ನಮ್ಮ ವೀರ ಯೋಧರಿಗೆ ಎಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋ ಮುಖಾಂತರ ನಾವು ಪಕ್ಷದ ವತಿಯಿಂದ ಏನು ಎಲ್ಲಾದ್ರೂ ಸೇರಿಸ್ಕೊಂಡು ಈ ವಿಜಯ ಯಾತ್ರೆಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ, ತಿರಂಗ ಯಾತ್ರೆಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲ ನಮ್ಮ ನಂಜನಗೂಡು ಕ್ಷೇತ್ರದ ಪ್ರಬುದ್ಧ ನಾಗರಿಕರು, ವಿವಿಧ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಆಟೋ ಚಾಲಕರ ಸಂಘದವರು ಕೊಂಡಿದ್ದೀವಿ. ಇಲ್ಲಿ JDS ಪಕ್ಷ, ಕಾಂಗ್ರೆಸ್ ಪಕ್ಷದ ಮತ್ತು ನಮ್ಮ BJP ಪಕ್ಷದ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ಮಸೀದಿಯ ಧರ್ಮಗುರುಗಳು ಎಲ್ಲರೂ ಕೈ ಜೋಡಿಸಿ ಇವತ್ತು ಏಪ್ರಿಲ್ 22ನೇ ತಾರೀಕು ನಡೆದಂತಹ ಪುಲ್ವಾಮಾ ಮತ್ತು ಪಹಲ್ಗಾಮ್ನಲ್ಲಿ ದಾಳಿ ಏನಾಗಿತ್ತಲ್ಲಿ, ಆ ಒಂದು ಉತ್ತರಕ್ಕೆ ಇವತ್ತು ನಾವು ಭಾರತ ಸರ್ಕಾರ ಏನು ಆಪರೇಷನ್ ಸಿಂಧೂರ ಮಾಡಿದೆ, ಇವತ್ತು ನಮ್ಮ ವೀರ ಯೋಧರಿಗೆ, ವೀರ ಸೇನೆಯವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಈ ಒಂದು ವಿಜಯ ಯಾತ್ರೆನ ಮತ್ತು ತಿರಂಗ ಯಾತ್ರೆನ ಹಮ್ಮಿಕೊಂಡಿದ್ದೀವಿ. ನಾವು ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲ ಕೈ ಜೋಡಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ ಇವತ್ತು.